B S Y Vijayendra ಅವರಿಗೆ ಒಂದು ತರದ ಆತಂಕ ಶುರುವಾಗಿದೆ. ಅದ್ರ ಜೊತೆಗೆ ಎಲ್ಲೋ ಒಂದು ಕಡೆ ನನ್ನ ಅಧಿಕಾರದ ಪಟ್ಟ ಬಿದ್ದು ಹೋಗುತ್ತೆ ಅನ್ನುವಂತಹ ಭಯದ ವಾತಾವರಣ ಶುರುವಾಗಿದೆ. ಯಾಕಂದ್ರೆ ಬಿಜೆಪಿ ಹೈಕಮಾಂಡು ಕೂಡ ಕೆಲವು ಅಂಶಗಳನ್ನು ಗಮನಿಸ್ತಾ ಇದೆ. ಎಷ್ಟರ ಮಟ್ಟಿಗೆ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಆಕ್ಟಿವ್ ಆಗಿದೆ ಅನ್ನೋದನ್ನು ನೋಡ್ತಾ ಇದೆ, ಇದೆಲ್ಲ ಗಮನಿಸ್ತಾ ಇದೆ. ಅದರಲ್ಲೂ ಈ ಬಿ ಎಸ್ ವೈ ವಿಜಯೇಂದ್ರ ಅವರಿಗೆ ಒಂಥರ ಮುಳ್ಳಿನ ರೀತಿಯಲ್ಲಿ ಈ ರೆಬಲ್ಸ್ ಟೀಮ್ ಮತ್ತು ತಟಸ್ಥ ಬಣ ಒಂದು ಕಡೆ ಉಚಾಟಿತ ವ್ಯಕ್ತಿಯಾಗಿದ್ರೂ ಸಹ ಯತ್ನಾಳ್ ಇಷ್ಟು ಭಾಗಗಳಿಂದ ಪ್ರೆಷರ್ ಬಿದ್ದು ಎಲ್ಲಿ ನನ್ನನ್ನ ಹೈಕಮಾಂಡ್ ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಬೇರೆಯವರಿಗೆ ಪಟ್ಟ ಕಟ್ಟುತ್ತೋ ಅನ್ನುವ ಭಯದ ವಾತಾವರಣದಿಂದ ನರೇಂದ್ರ ಮೋದಿಜಿಯವರನ್ನ ಮತ್ತು ಅಮಿತ್ ಶಾ ಅವರನ್ನ ಭೇಟಿ ಮಾಡಿ ವಿಜಯೇಂದ್ರ ಹೇಳ್ತಾ ಇರುವಂತಹ ಮಾತುಗಳು ಮತ್ತು ವಿಜಯೇಂದ್ರ ಹಾಕೊಂಡಿರುವಂತಹ ಪ್ಲಾನಿಂಗ್ಗಳನ್ನ ನಾವು ಗಮನಿಸ್ತಾ ಹೋಗೋದಾದ್ರೆ ಕೆಲವು ಪಾಯಿಂಟ್ಸ್ಗಳ ನೇರಾನೇರ ಮುಖಾಂತರ, ಮಾತುಗಳ ಮುಖಾಂತರ ಏನ ಅವರ ಸಂದೇಶವನ್ನು ಸಾರ್ತಿದ್ದಾರೆ ಅಂತ ನೋಡೋದಾದ್ರೆ B S Y Vijayendra perfect ಆಗಿ ಏನ್ ಹೇಳಕ್ ಹೊರಟಿದ್ದಾರೆ. ನರೇಂದ್ರ ಮೋದಿಜಿಯವರು ಕೂಡ ಕೆಲವು ಕ್ಷಣಗಳಲ್ಲಿ, ಅಂದ್ರೆ ಕೆಲವು ದಿನಗಳಲ್ಲಿ ಅವರೂ ಕೂಡ ಕರ್ನಾಟಕ ರಾಜ್ಯಕ್ಕೆ ಆಗಮಿ ಆಗಮಿಸುವ ಅಂತಹ ಸನ್ನಿವೇಶ ಇದೆ. ಸೊ ಹಾಗಾಗಿ ಅದಕ್ಕಿಂತ ಮುಂಚಿತವಾಗಿ ಇವರು ಭೇಟಿ ಮಾಡಿದ್ದು ಅಮಿತ್ ಶಾ ಅವರನ್ನ ಮತ್ತು ನರೇಂದ್ರ ಮೋದಿಜಿ ಅವರನ್ನ ಭೇಟಿ ಮಾಡಿ ಏನ್ ಹೇಳಿದ್ದಾರೆ ಅಂದ್ರೆ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬಿಜೆಪಿಯ ಪತಾಕೆಯನ್ನ ನಾನು ಹಾರಿಸ್ತೀನಿ. ವಿಜಯೇಂದ್ರ ಭರವಸೆ ಕೊಡ್ತಾರೆ. ಯಾರಿಗೆ? ಮೋದಿಜಿಯವರಿಗೆ, ಅಮಿತ್ ಶಾ ಅವರಿಗೆ. ಕರ್ನಾಟಕ ರಾಜ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬಿಜೆಪಿಯ ಫ್ಲಾಗ್ ಅನ್ನ ಉತ್ತಂಗಕವಾಗಿ ಹಾರಿಸ್ತೀನಿ, ಬಿಜೆಪಿಯನ್ನ ಅಧಿಕಾರಕ್ಕೆ ತರ್ತೀನಿ, ಇಪ್ಪತ್ತೆಂಟಕ್ಕೆ ಬಿಜೆಪಿ ಅಧಿಕಾರಕ್ಕೆ ಫಿಕ್ಸು, ನಾನ್ ತರ್ತೀನಿ ಅಂತ. ನಾನಲ್ಲ, Vijayendra. B S Y Vijayendra ಹೇಳ್ತಾ ಇರುವಂತಹ ಈ ಬಹಿರಂಗ ವಾದಂತಹ ಮಾತುಗಳನ್ನ ಕೇಳ್ತಾ ಇದ್ರೆ ಬಹುಶಃ ಅವರು ಹಾಕಿಕೊಂಡಿರ್ತಕ್ಕಂತಹ ಒಂದು ಕೆಲವು ಪಾಯಿಂಟ್ಸ್ಗಳನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅವರಿಗೆ ಉಳಿದಿರುವಂತಹ ಕೆಲವು ಮೂರರಿಂದ ನಾಲ್ಕು ಪಾಯಿಂಟ್ಸ್ಗಳು ಮತ್ತು ಅವರಿಗೆ ಬೆನಿಫಿಟ್ ಆಗುವಂತಹ ಕೆಲವು ಮೆಮೊರೀಸ್. ಮೆಮೊರೀಸ್ ಅಂದ್ರೆ ಏನು? ಈ ಕಾಂಗ್ರೆಸ್ ಸರ್ಕಾರ ಮಾಡಿದಂತಹ ಕೆಲವು ನೆಗೆಟಿವ್ ನೆಗೆಟಿವಿಟಿ ಪಾಯಿಂಟ್ಸ್ಗಳು ವಿಜಯೇಂದ್ರಗೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ಪ್ರಚಾರದಲ್ಲಿ ಎಷ್ಟು ಒಂಥರ ಪ್ರಾಫಿಟ್ ಆಗುತ್ತೆ, ಒಂಥರ ಇವರಿಗೆ ಅದೊಂಥರ ಬೇಳೆ ಆಗಿ ಕನ್ವರ್ಟ್ ಆಗುತ್ತೆ, ಬೇಳೆ ಬೇಯಿಸ್ಕೊಳ್ಳೋ ರೀತಿಯಲ್ಲಿ ಅಂತ ನೋಡ್ತಾರೆ. ಅದಕ್ಕಾಗಿಯೇ ಇವರು ಹೇಳ್ತಾರೆ ವಿಜಯೇಂದ್ರ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ತರ್ತೀನಿ. ಹಾಗಾದ್ರೆ ಕಾಂಗ್ರೆಸ್ ಬರೋದಿಲ್ವಾ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ? ನೋಡ್ತಾ ಹೋಗೋಣ. ವಿಜಯೇಂದ್ರ ಬಿಗ್ ಪ್ಲಾನ್ ಏನು, ಏನ್ ಮಾಡ್ಕೊಂಡಿದ್ದಾರೆ?
ವಿಜಯೇಂದ್ರ ಅವರಿಗೆ ಮೊದಲನೇ ಪಾಯಿಂಟ್ ಇರೋದು, ಬಿಜೆಪಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಅಧಿಕಾರಕ್ಕೆ ತಂದೇ ತರ್ತೀನಿ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅಂತ ಏನು ಹೇಳ್ತಿದ್ದಾರೆ, ನಮ್ಮ ರಾಜ್ಯದಲ್ಲಿ ಜನಗಳು, ನಮ್ಮ ರಾಜ್ಯದ ಜನಗಳು ಅಂದ್ರೆ ಕರ್ನಾಟಕ ರಾಜ್ಯದ ಜನಗಳು ಒಮ್ಮೆ ಕಾಂಗ್ರೆಸ್, ಒಮ್ಮೆ ಬಿಜೆಪಿ, ಒಮ್ಮೆ ಕಾಂಗ್ರೆಸ್, ಒಮ್ಮೆ ಬಿಜೆಪಿ, ಎರಡು ಮಧ್ಯಂತರ ಮಾಡಿ ಒಮ್ಮೆ ಜೆ ಡಿ ಎಸ್. ಅಂದ್ರೆ ನಮ್ಮ ರಾಜ್ಯದಲ್ಲಿ ಜನತೆಯ ಮೈಂಡ್ ಸೆಟ್ ಹೇಗಿದೆ ಅಂದ್ರೆ, ಒಂದು ಐದು ವರ್ಷಗಳ ಕಾಲ ಒಂದು ಕಡೆ ಜೈ ಅಂದ್ರೆ ಮುಂದಿನ ಬಾರಿಯೂ ಅದಕ್ಕೆ ಜೈ ಅನ್ನುವಂತಹ ಮನಸ್ಥಿತಿಯಲ್ಲಿ ನಮ್ಮ ಕರ್ನಾಟಕದ ಜನರಿರೋದಿಲ್ಲ. ನಮ್ಮ ಕರ್ನಾಟಕದ ಜನತೆ ಯಾವ ತರ ಮೂವ್ಮೆಂಟ್ ಮಾಡುತ್ತೆ ಅಂದ್ರೆ, ಎರಡ್ ಸಾವಿರದ ಏನು ಈ ಇಪ್ಪತ್ತೆಂಟಕ್ಕೆ ಬರುವಂತ ಚುನಾವಣೆ ಏನಿದೆಯಲ್ಲ, ಈ ಚುನಾವಣೆಯನ್ನ ಮತ್ತೆ ಕಾಂಗ್ರೆಸ್ಗೆ ಅಧಿಕಾರ ಕೊಡ್ತೀವಿ ಅನ್ನೋದು ಎಂದಿಗೂ ಮೈಂಡ್ ಸೆಟ್ ಇರೋದಿಲ್ಲ. ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಅದು ಗೊತ್ತು ವಿಜಯೇಂದ್ರ ಅವರಿಗೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ಗೆ ಎಲ್ಲರೂ ಸಹ ಮತ ನೀಡೋಲ್ಲ. ಯಾಕೆ ನೀಡಲ್ಲ ಅನ್ನೋದು ಗೊತ್ತವರಿಗೆ ಅಂದ್ರೆ, ಅವರು ಕೊಟ್ಟಿರ್ತಕ್ಕಂತಹ ಕೆಲವು ಭಾಗ್ಯಗಳು ಫೇಲ್ಯೂರ್ ಆಯಿತು, ಸಕ್ಸಸ್ ಆಗಿಲ್ಲ. ಜನಗಳಿಗೆ ಗೊತ್ತು, ಎಲ್ರಿಗೂ ಗೊತ್ತು ಯಾವ್ಯಾವ ಕಾಂಗ್ರೆಸ್ ಕೊಟ್ಟಿರುವಂತಹ ಅಸ್ತ್ರಗಳನ್ನ ಇಟ್ಕೊಂಡು ಬಿಜೆಪಿಯಲ್ಲಿ ಪ್ರಚಾರ ಕಣಕ್ಕಿಳಿದ್ರೆ ಜನಗಳ ಮೈಂಡ್ ಕನ್ವರ್ಟ್ ಆಗಬಹುದು ಅಥವಾ ಬಿಜೆಪಿಯತ್ತ ನೋಡಬಹುದು ಅನ್ನೋದು ವಿಜಯೇಂದ್ರ ಅವ್ರಿಗೆ ಗೊತ್ತು. ಅವ್ರು ಏನ್ ಪ್ರಚಾರ ಮಾಡಬಹುದು ಅನ್ನೋದನ್ನು ಸಹ ನಾನು ನಿಮಗೆ ಹೇಳ್ತೇನೆ. ಕಾಂಗ್ರೆಸ್ ಪಕ್ಷ ಗೃಹಲಕ್ಷ್ಮಿಯನ್ನ ಕೊಡ್ತು, ಯುವ ನಿಧಿಯನ್ನ ಕೊಡ್ತು, ಮತ್ತೆ ಬಸ್ ಫ್ರೀ ಮಾಡ್ತು. ಆಮೇಲೆ ಈ ಇಷ್ಟೆಲ್ಲ ಮಾಡಿದ ಮೇಲೂ ಕೂಡ ಕರೆಂಟ್ ಫ್ರೀ ಅಂತ ಹೇಳ್ತು. ಈ ಗ್ಯಾರಂಟಿಗಳನ್ನ ಕೊಟ್ಟು ಎಷ್ಟರ ಮಟ್ಟಿಗೆ ಎಷ್ಟು ಗ್ಯಾರಂಟಿಗಳನ್ನ ಸಕ್ಸಸ್ ಮಾಡ್ತು, ಎಲ್ಲ ಗ್ಯಾರಂಟಿಗಳು ಫೇಲ್ಯೂರ್ ಆಯ್ತು. ಇದು ವಿಜಯೇಂದ್ರ ಅವರಿಗೂ ಗೊತ್ತು, ಕರ್ನಾಟಕದ ಜನತೆಗೂ ಗೊತ್ತು. ಹಾಗಾಗಿನೇ ವಿಜಯೇಂದ್ರ ಹೇಳ್ತಾ ಇರೋದು ಬಿಜೆಪಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ತರ್ತೀನಿ ಅಂತ. ಜನಗಳಿಗೆ ಕೋಪ. ಇವತ್ತು ನೀವು ಹೆಣ್ಮಕ್ಳ ಹತ್ರ ಮೈಕ್ ಹಿಡಿದು ಅಥವಾ ತಾಯಂದ್ರ ಹತ್ರ ಮೈಕ್ ಹಿಡಿದು ನೀವು ಮುಂದಿನ ಬಾರಿ ಯಾವ ಒಂದು ಆ ಪಕ್ಷಕ್ಕೆ ಮತ ಹಾಕ್ತೀರಿ ಅಂತಂದ್ರೆ ಬಿಜೆಪಿ, ಜೆ ಡಿ ಎಸ್. ಯಾಕೆ ಹೇಳ್ತಿದ್ದಾರೆ ಅಂದ್ರೆ, ಗೃಹಲಕ್ಷ್ಮಿ ಎರಡು ಸಾವಿರ ತಿಂಗಳಿಗೆ ಬರಬೇಕಾದಂತಹ ಈ ಮೊತ್ತ ಅಂದ್ರೆ ಎರಡು ಸಾವಿರ ರೂಪಾಯಿ, ಇದು ನಾಲ್ಕು ತಿಂಗಳು, ಆರು ತಿಂಗಳು, ಎರಡು ತಿಂಗಳು, ಕೆಲವರಿಗೆ ಬರಲೇ ಇಲ್ಲ.
ಇಷ್ಟು ಗ್ಯಾಪ್ ಆಗಿ ಕೆಲವ್ರಿಗೆ ಬಂತು, ಬಟ್ ಕೆಲವ್ರಿಗೆ ಬರಲೇ ಇಲ್ಲ ಅನ್ನೋ ಆರೋಪ ಕೂಡ ಇದೆ. ಹೀಗಾಗಿ ಹೆಣ್ಣು ಮಕ್ಕಳ ಓಟ್ಗಳು ಕೂಡ ಮುಂದಿನ ಬಾರಿ ವಿಜಯೇಂದ್ರ ಅಂದ್ರೆ ಬಿಜೆಪಿಗೆ ಕನ್ವರ್ಟ್ ಆಗುತ್ತೆ. ಇನ್ನು ಯುವ ನಿಧಿ ಫೇಲ್ಯೂರ್ ಆಯಿತು, ಯುವ ನಿಧಿ ದುಡ್ಡೇ ಕೊಡಲಿಲ್ಲ ಅಂತ ಅನ್ನುವಂಥ ಪ್ರೂಫ್ ಇದೆ, ಅಥವಾ ದುಡ್ಡೇ ಹಾಕಿಲ್ಲ ಅನ್ನುವಂಥದ್ದು ಕೂಡ ಇದೆ. ಅದನ್ನೇನು ತಗೊಳ್ಳೇ ಇಲ್ಲ ಯುವ ನಿಧಿ ಅನ್ನುವಂಥ ನಿಟ್ಟಿಗೆ ಬಂದಿದೆ. ಇದು ಕೂಡ ಫೇಲ್ಯೂರ್ ಆಯಿತು. ಅಲ್ಲಿ ಯುವಕರು ಕೂಡ ಮತ್ತೆ ಬಿಜೆಪಿ ಕನ್ವರ್ಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಅದಾದ ಮೇಲೆ ಕರೆಂಟ್ ಫ್ರೀ ಅಂತ ಹೇಳಿದ್ರು, ಇಷ್ಟು ಯೂನಿಟ್ ಫ್ರೀ ಅಂತ ಹೇಳಿದ್ರು. ಅಲ್ಲಿಯೂ ಕೂಡ ಕೆಲವು ಮೀಟರ್ಸ್ಗಳ ಮೇಲೆ ಅದರದೇ ಆದಂತಹ ಅಡ್ವೈಸ್ಮೆಂಟ್ ಮೇಲೆ, ಅದರದೇ ಆದಂತಹ ಸ್ಥಿತಿಗತಿ ಗಂಭೀರದ ಮೇಲೆ ಅಲ್ಲಿಯೂ ಕೂಡ ಕರೆಂಟ್ ಬಿಲ್ಲನ್ನು ಜಾಸ್ತಿ ಕಟ್ಟಿಸ್ಕೊಡ್ತಾ ಇದ್ದಾರೆ. ಮತ್ತೆ ಪ್ರತಿಯೊಂದನ್ನು ಕೂಡ ಬೆಲೆಯನ್ನ ಗಗನಕ್ಕೊಯ್ದಿದ್ದಾರೆ. ಇಷ್ಟೆಲ್ಲ ನಡೀತಿರ್ಬೇಕಾದ್ರೆ ಕರೆಂಟ್ ಇದು ಕೂಡ ಯೂಸ್ ಆಗಲಿಲ್ಲ, ಫೇಲ್ಯೂರೇ ಆಯಿತು. ಇಲ್ಲಿ ಕೂಡ ಜನ ಬಿಜೆಪಿಗೆ ಬರಬಹುದು, ಕನ್ವರ್ಟ್ ಆಗಬಹುದು ಅನ್ನೋದು ವಿಜಯೇಂದ್ರ ಪ್ಲಾನ್. ಅದಾದ ಮೇಲೆ ಇನ್ನೊಂದು ಬಸ್ ಫ್ರೀ. ಬಸ್ ಫ್ರೀಯ ಹೊಡೆತದಿಂದ ಹೆಣ್ಣು ಮಕ್ಕಳಿಗೆ ಜರ ಯೂಸ್ ಆಯಿತು ಅಂದುಕೊಂಡ್ರು. ಅಷ್ಟು ಎಷ್ಟೋ ಹೆಣ್ಣು ಮಕ್ಕಳು ಕೂಡ ಇದು ಬೇಕಾಗಿರ್ಲಿಲ್ಲ ಅನ್ನೋ ನಿಟ್ಟಿಗೆ ಬಂದರು. ಯಾಕಂದ್ರೆ ಅಂಥ ಪರಿಸ್ಥಿತಿ ಬಸ್ ಪ್ರಯಾಣಗಳಲ್ಲೂ ಕೂಡ ಆದವು. ಅದಾದ್ಮೇಲೆ ಗಂಡು ಮಕ್ಕಳಿಗಂತೂ ತೀರಾ ತೀರಾ ಕಷ್ಟ ಆಯಿತು, ತೀರಾ ತೀರಾ ಕಷ್ಟ. ಬಸ್ ಪ್ರಯಾಣದಲ್ಲಿ ಹೋಗ್ತಿರ್ ಹೋಗ್ತಿರ್ಬೇಕಾದ್ರೆ ಸಿದ್ದರಾಮಯ್ಯನ ಬೈಯೋರು, ಡಿ ಕೆ ಶಿವಕುಮಾರ್ ಅವ್ರನ್ನ ಬೈಯೋರು. ಬಸ್ಸಲ್ಲಿ ಪ್ರಯಾಣಿಸಿರೋರ್ಗೆ ಗೊತ್ತಿರತ್ತೆ ಇದು, ಬೈತಾ ಇರೋರು. ಅಷ್ಟು ಗಂಡು ಮಕ್ಕಳ ಅಂದ್ರೆ ಎಲ್ಲ ಅಂತ ಹೇಳಕ್ಕಾಗಲ್ಲ, ಕೆಲವರ ವೋಟಿಂಗ್ ಕೂಡ ಬಿಜೆಪಿ ಡಿವೈಡ್ ಆಗುತ್ತೆ. ಕಾರಣ ಇಷ್ಟು ಇವೆಲ್ಲ ಮಾಡಿದ್ರೂ ಕೂಡ ಫೇಲ್ಯೂರ್ ಲಿಸ್ಟ್ ಸೇರಿತ್ತು. ಇನ್ನು ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತೀವಿ ಅಂತ ಹೇಳಿದಂತ ಸಿದ್ದರಾಮಯ್ಯನವರು ಅದಕ್ಕೆ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಹತ್ತು ಕೆ ಜಿ ಅಂತ ಕೊಡ್ತೀನಿ ಅಂತ ಹೇಳಿದವರು ಐದು ಕೆ ಜಿಗೆ ಬಂದರು. ಅಂದ್ರೆ ಮೊದಲು ಕೊಡ್ತಕ್ಕಂಥ ಐದು ಕೆ ಜಿ, ಆಮೇಲೆ ಇವ್ರು ಕೊಡುವಂಥ ಐದು ಕೆ ಜಿ ಹತ್ತು ಕೆ ಜಿ ಆಗತ್ತೆ ಅಂತ ಹೇಳಿದ್ರು. ಆದ್ರೆ ಆ ಸ್ಟ ಆ ಟೈಮ್ನಲ್ಲಿ ಹೇಳಿರುವ ರೀತಿ ಸ್ವಂತ ನಾನೇ ಹತ್ತು ಕೆ ಜಿ ಕೊಡ್ತೀನಿ ಅಂತ, ಹದಿನೈದು ಕೆ ಜಿ ಅಕ್ಕಿ ಬರುತ್ತೆ ಅಂತ ಅನ್ಕೊಂಡಿದ್ದ ಜನಗಳಿಗೆ ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ದುಡ್ಡು, ಅಂದ್ರೆ ಐದು ಕೆ ಜಿಗೆ ಸಿಗ್ತಕ್ಕಂಥ ದುಡ್ಡು ಅದನ್ನು ಕೂಡ ಕೊಟ್ಟು ಜನರನ್ನ ಮರಳು ರೀತಿಯಲ್ಲಿ ಮಾಡಿದ್ರ ಹಾಗಾದ್ರೆ ಅನ್ನುವಂಥದ್ರಿಂದ ಜನಗಳ ಮೈಂಡ್ ಕೂಡ ಮತ್ತೆ ಬಿಜೆಪಿ ಟರ್ನ್ ಆಗಬಹುದು ಅಂತೇಳಿ ವಿಜಯೇಂದ್ರ ಅವರ ಮೈಂಡ್ ಸೆಟ್ ಆಗಿದೆ, ವಿಜಯೇಂದ್ರ ಅವರ ತಲೆಯಲ್ಲಿದೆ. ಸೊ ಹಾಗಾಗಿ ಅವರು ಗಂಭೀರವಾಗಿ ಯಾವುದೇ ಭಯದ ವಾತಾವರಣಗಳಿಲ್ಲದೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬಿಜೆಪಿ ಅಧಿಕಾರಕ್ಕೆ ತರ್ತೀನಿ ಅಂತ ಹೇಳಬಾರದು ಹೇಳಬಹುದು.
ಹೇಳಬಹುದು. ಯಾವುದೇ ರೀತಿಯಾದಂತಹ ಇನ್ನಿನ್ ಬೇರೆ ರೀತಿಯಾದಂತಹ ಅಡ್ವರ್ಟೈಸ್ ಆಗೋದಿಲ್ಲ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬಿಜೆಪಿ ಅಧಿಕಾರಕ್ಕೆ ತರ್ತೀನಿ ಅಂತ ಅಮಿತ್ ಶಾ ಅವರ ಮುಂದಾಗಲಿ ಅಥವಾ ನರೇಂದ್ರ ಮೋದಿಜಿಯವರ ಮುಂದಾಗಲಿ ಧೈರ್ಯವಾಗಿ ಹೇಳ್ಕೊಳ್ಳುವಂತಹ ಸನ್ನಿವೇಶ ಬರ್ತಾ ಇದೆ. ಅದರ ಜೊತೆಗೆ ಮುಂದಿನ ಬಾರಿ ಚುನಾವಣೆಯಲ್ಲಿ ಕೆಲವರನ್ನ ಪ್ರಚಾರಕ್ಕದ ಪ್ರಚಾರಕ್ಕಾಗಿಯೇ ಕೆಲವರನ್ನ ರೆಡಿ ಮಾಡಿ ಪ್ರಚಾರದ ಕಣದಲ್ಲಿ ಧೂಳೆಬ್ಬಿಸುವ ಸ್ಥಿತಿಗತಿಯಲ್ಲಿ ವಿಜಯೇಂದ್ರ ಇದ್ದಾರೆ.